ಹರೇ ಶ್ರೀನಿವಾಸ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಪ್ರಾತಃ ಕಾಲ ಪಠಿಸುವಂತಹ ಒಂದು ಸ್ತೋತ್ರವನ್ನು ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಈ ಸ್ತೋತ್ರವನ್ನು ಪ್ರಾತಃ ಕಾಲ ಯಾರು ದಿನನಿತ್ಯ ಪಠನೆಯನ್ನು ಮಾಡ್ತಾರೋ ಎಂತಹ ಕಷ್ಟಗಳಿದ್ರೂ ಸಹ ಪರಿಹಾರ ಆಗುತ್ತೆ. ಹಾಗೆಯೇ ಸರ್ವ ಕಾರ್ಯಗಳು ಸಹ ನೆರವೇರುತ್ತೆ. ಅಂತಹ ಒಂದು ಸ್ತೋತ್ರ ಅದು ಶ್ರೀರಾಮ ಪಂಚಕಂ. ರಾಮ ಪಂಚಕಮನ್ನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಇದನ್ನು ಬರೆದು ಸಹ ಹಾಕಿರ್ತೀನಿ, ಎಲ್ಲರೂ ನೋಡ್ಕೊಳ್ರಿ. ರಾಮದೇವರ ಒಂದು ಸ್ಮರಣೆಯನ್ನು ದಿನನಿತ್ಯ ನಾವು ಮಾಡೋದ್ರಿಂದ ಕಷ್ಟಗಳು ಪರಿಹಾರ ಆಗುತ್ತೆ. ಹಾಗೆಯೇ ನಾವು ಅಂದ್ಕೊಂಡಿರ್ತಕ್ಕಂಥ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ. ಅಂತಹ ಒಂದು ವಿಶೇಷವಾದಂತಹ ಸ್ತೋತ್ರ ಇದು ಶ್ರೀ ರಾಮ ಪಂಚಕಂ ಆಗಿದೆ. ಇದನ್ನು ಶ್ರೀ ವಾದಿರಾಜ ತೀರ್ಥರು ರಚನೆಯನ್ನು ಮಾಡಿದ್ದಾರೆ. ತುಂಬ ಸುಲಭವಾಗಿ ಹೇಳ್ಕೊಬೋದು, ತುಂಬ ಚಿಕ್ಕದಾದಂತಹ ಸ್ತೋತ್ರ. ವಾದಿರಾಜ ತೀರ್ಥರು ರಚನೆ ಮಾಡಿರ್ತಕ್ಕಂತಹ ಪ್ರತಿಯೊಂದು ಸ್ತೋತ್ರಗಳನ್ನು ಅಷ್ಟೇ ಮಹತ್ವವಾಗಿದೆ ಸ್ನೇಹಿತರೆ. ಯಾವುದೇ ಒಂದು ಕಷ್ಟ ಕಾರ್ಪಣ್ಯಗಳಿರಲಿ, ಎಂತಹ ದುಃಖ ಇರಲಿ, ಎಲ್ಲವನ್ನು ಪರಿಹಾರ ಮಾಡ್ತಕ್ಕಂತಹ ಸ್ತೋತ್ರಗಳು ಅಂತಲೇ ಹೇಳ್ಬೋದು. ಅಂತಹ ವಿಶೇಷವಾದ ಸ್ತೋತ್ರಗಳನ್ನು ಶ್ರೀ ವಾದಿರಾಜ ತೀರ್ಥರು ರಚನೆಯನ್ನು ಮಾಡಿದ್ದಾರೆ. ಅಂತಹದ್ದೇ ಒಂದು ಈ ಸ್ತೋತ್ರ ರಾಮದೇವರ ಮೇಲೆ ರಚನೆ ಮಾಡಿರ್ತಕ್ಕಂಥದ್ದು. ತುಂಬ ವಿಶೇಷವಾದ ಸ್ತೋತ್ರ. ಯಾವುದೇ ಒಂದು ಕೆಲಸ ಕಾರ್ಯಗಳೇ ಆಗಿರಲಿ ಅಥವಾ ಏನೇ ದುಃಖ ಇರಲಿ, ಏನೇ ಸಮಸ್ಯೆ ಇರಲಿ ಮನೆಯಲ್ಲಿ, ಪ್ರಾತಃ ಕಾಲ ಬೆಳಗ್ಗೆನೇ ಹೇಳ್ಕೋಬೇಕು. ಸಂಜೆ ಹೇಳ್ಕೊಬೋದಾ, ಮಧ್ಯಾಹ್ನ ಹೇಳ್ಕೊಬೋದಾ ಅಂತ ಕೇಳಬೇಡ್ರಿ. ಮತ್ತೆ ಮತ್ತೆ ಪ್ರಾತಃ ಕಾಲನೇ ಇದನ್ನು ಸ್ಮರಣೆಯನ್ನು ಮಾಡಬೇಕು. ಪ್ರಾತಃ ಕಾಲ ಅಂತಂದರೆ 5 ಗಂಟೆಯಿಂದ 6:30 ತನಕನೂ ಸಮಯ ಇರುತ್ತೆ. ನೀವು ಅಷ್ಟರೊಳಗೆ ಈ ಒಂದು ಸ್ತೋತ್ರವನ್ನು ಹೇಳ್ಕೊಬೋದು. ಹೇಳ್ಕೊಳ್ಳೋಕ್ಕೆ ಆಗೋದಿಲ್ಲ ಅಂತಂದರೆ ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣನಾದರೂ ಈ ಸ್ತೋತ್ರವನ್ನು ಕೇಳಿಸ್ಕೊಳ್ರಿ ಸಾಕು. ನಿಮಗೆ ಕೇಳಿಸ್ಕೊತ ಕೇಳಿಸ್ಕೊತ ತಾನಾಗಿಯೇ ಬಂದುಬಿಡುತ್ತೆ ಹೇಳ್ಕೊಳ್ಳೋದಕ್ಕೆ. ಹಾಗೆ ಅಷ್ಟು ಒಂದು ಮಹತ್ವದ ಸ್ತೋತ್ರ ಅಂತ ಹೇಳ್ಬೋದು. ಈಗ ಸ್ತೋತ್ರವನ್ನು ಹೇಳ್ತಾ ಹೋಗ್ತೀನಿ, ಸ್ಕ್ರೀನ್ ಮೇಲೂ ಬರುತ್ತೆ, ನೋಡ್ತಾ ನೀವು ಸಹ ಕಲ್ತ್ಕೋಬೋದು.
ಪ್ರಾತಃ ಸ್ಮರಾಮಿ ರಘುನಾಥಪದಾರವಿಂದಂ ಮಂದಸ್ಮಿತಂ ಮಧುರಭಾಷವಿಶಾಲಪಾಲಂ ಕರ್ಣಾವಲಂಬಿಚಲಕುಂಡಲಲೋಲಗಂಡಂ ಕರ್ಣಾಂತದೀರ್ಘನಯನಂ ನಯನಾಭಿರಾಮಂ. ಪ್ರಾತರ್ಭಜಾಮಿ ರಘುನಾಥಕರಾರವಿಂದಂ ರಕ್ಷೋಗಣಾಯ ಭಯದಂ ವರದಂ ದ್ವಿಜೇಭ್ಯಃ. ಯದ್ರಾಜ್ಯಸಂಸದಿ ವಿಭಜ್ಯ ಮಹೇಶಚಾಪಂ ಸೀತಾಕರಗ್ರಹಣಮಂಡಲಮಾಪ ಸದ್ಯಃ.
ಪ್ರಾತರ್ನಮಾಮಿ ರಘುನಾಥಪದಾರವಿಂದಂ ವಜ್ರಾಂಕುಶಾದಿಶುಭರೇಖಧ್ವಜಾವಹಂ ಮೇ ಯೋಗೀಂದ್ರಮಾನಸಮಧುವ್ರತಸೇವ್ಯಮಾನಂ ಶಾಪಾಪಹಂ ಸಪದಿ ಗೌತಮಧರ್ಮಪತ್ನ್ಯಃ. ಪ್ರಾತಃಶ್ರಯೇ ಶ್ರುತಿನುತಾಂ ರಘುನಾಥಕೀರ್ತಿಂ ನೀಲಾಂಬುದೋತ್ಪಲಸಿತೇತರರತ್ನನೀಲಾಂ ಆಮುಕ್ತವೌಕ್ತಿಕವಿಭೂಷಣಭೂಷಣಾಢ್ಯಾಂ ಧ್ಯೇಯಾಂ ಸಮಸ್ತಮುನಿಭಿರ್ಜನಮೃತ್ಯುಹಂತ್ರೀಂ. ಪ್ರಾತರ್ವದಾಮಿ ವಚಸಾ ರಘುನಾಥನಾಮ ವಾಗ್ದೋಷಹಾರಿ ಸಕಲಂ ಶಮಲಂ ನಿಹಂತಿ. ಯತ್ಪಾರ್ವತೀ ಸ್ವಪತಿನಾ ಸಹ ಭೋಕ್ತುಕಾಮಾ ಪ್ರೀತ್ಯಾ ಸಹಸ್ರಹರಿನಾಮಸಮಂ ಜಜಾಪ. ಯಃ ಶ್ಲೋಕಪಂಚಕಮಿದಂ ನಿಯತಂ ಪಠೇತ್ತು ಪ್ರಾತಃ ಪ್ರಭಾತಸಮಯೇ ಪುರುಷಃ ಪ್ರಬುದ್ಧಃ. ಶ್ರೀರಾಮಕಿಂಕರಜನೇಷು ಸ ಏವ ಮುಖ್ಯೋ ಭೂತ್ವಾ ಪ್ರಯಾತಿ ಹರಿಲೋಕಮನನ್ಯಲಭ್ಯಂ. ವಾದಿರಾಜಯತಿ ಪ್ರೋಕ್ತಂ ಪಂಚಕಂ ಜಾನಕೀಪತೇಃ ಶ್ರವಣಾತ್ ಸರ್ವಪಾಪಘ್ನಂ ಪಠನಾತ್ ಮೋಕ್ಷದಾಯಕಂ. ಇತಿ ಶ್ರೀಮದ್ವಾದಿರಾಜತೀರ್ಥವಿರಚಿತಂ ಶ್ರೀರಾಮಪಂಚಕಂ.